Hi, welcome back to my channel Day to Door. Hi, welcome back to my channel Door to Nature Food and More. ಇವತ್ತಿನ ದಿನ ನಾನು ಒಂದು ತಿಳಿಸಾರು ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಳೆನೂ ಬೇಡ, ಟೊಮೆಟೊನೂ ಬೇಡ. ಇದಕ್ಕೊಂದು ಸಣ್ಣ ಮಸಾಲೆ ಹುರ್ಕೊಂಡಿದ್ದೀನಿ. ಮಸಾಲೆಗೆ ಏನೇನು ಹುರ್ಕೊಂಡಿದ್ದೀನಿ ಅಂದರೆ, ಒಂದು ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಹವೀಜ, ಒಂದು ಚಿಕ್ಕ ಚಿಕ್ಕ ಸ್ಪೂನ್ ತೊಗೋಬೇಕಾ. ಆಮೇಲೆ 2 ಸ್ಪೂನಷ್ಟು ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿ ಒಂದೆರಡು, ನಿಮ್ಮ ಖಾರಕ್ಕೆ ನೋಡಿ ಎಷ್ಟು ಬೇಕು ಅಷ್ಟು ತೊಗೋರಿ. ಸ್ವಲ್ಪ ಇಂಗು, ಒಂದು 2 ಕಾಳು 3 ಕಾಳಿನಷ್ಟು ಮೆಂತ್ಯ ಹಾಕಿ ಹುರಿದ್ಬಿಟ್ಟು ನೀರು ಹಾಕಿ ಅದನ್ನು ರುಬ್ಕೊಂಡು ಇದಕ್ಕೆ ಹಾಕಿದ್ದೀನಿ. ಈಗ ಹುಣಸೆ ಹುಳಿ ಹಾಕಿದ್ದೀನಿ, ಬೆಲ್ಲ ಹಾಕಿದ್ದೀನಿ. ಆಮೇಲೆ ಒಂದು ಸಣ್ಣದು ಸಾಸಿವೆ, ಜೀರಿಗೆ, ಇಂಗು ಹಾಕಿ ಕರಿಬೇವು ಹಾಕಿದ್ದು ಒಂದು ಒಗ್ಗರಣೆ ಕೊಟ್ಟಿದ್ದೀನಿ. ಇದೆಷ್ಟು ಕುದೀತದಲ್ಲ, ಬೆಲ್ಲ ಹಾಕಿದ್ದೀನಿ, ಕುದೀತದ ಅಷ್ಟು ಚಲೋ. ಇದಕ್ಕೆ ಬೇಕಂದ್ರೆ 4 ಮೆಣಸಿನ ಕಾಳು ಹಾಕೋರಿ ಮತ್ತು ಕೊತ್ತಂಬರಿ ಸಣ್ಣಗೆ ಹೆಚ್ಚಿ ಹಾಕೋರಿ. ಇದು ತಿಳಿ ಸಾರು ತುಂಬ ಚೆನ್ನಾಗಿ ಆಗ್ತದೆ. Thank you very much for watching my channel. Thank you. ನೋಡಿ, ಈಗ ಮೆಂತ್ಯ ಪಲ್ಯದ್ದು ಹೋಳಿಗೆಗೆ ಹೂರಣ ಮಾಡ್ಕೊಳಿಕತ್ತೀನಿ. ಇದೆಲ್ಲ ಹಾಕಿ ರುಬ್ಬ ಕೊಟ್ಟಿದ್ದೆಲ್ಲ ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ, ಜೀರಿಗೆ, ಎಳ್ಳು, ಆಮೇಲೆ ಓಂಕಾಳು ಹಾಕಿ ಒಗ್ಗರಣೆ ಹಾಕಿ, ಇದೇನು ರುಬ್ಬಿಟ್ಟಿದ್ದೀನಲ್ಲ ಅದಕ್ಕೆ ಹಾಕಿ ಅದನ್ನು ಗಟ್ಟಿ ಆಗೋ ತನಕ ತಿರ್ಕೋತ ಹೋಗ್ತೀನಿ. ಆವಾಗ ಅದು ಹೂರಣ ರೆಡಿ ಆಗ್ತದೆ.